ಸಂಸ್ಕೃತ ಭಾಷೆ ಕಲಿಕೆಯಿಂದ ಜ್ಞಾನ ವಿಸ್ತಾರ, ಸಂಸ್ಕೃತ ಕಲಿಕೆಗೆ ಮುಂದಾಗಿ, ಸದಾಶಿವ ಕೆ ಭಟ್ ಹೇಳಿಕೆ. ಸಂಸ್ಕೃತ ಭಾಷೆ ಕಲಿಕೆಯು ಮನುಷ್ಯನನ್ನು ಸಂಸ್ಕೃತವನ್ನಾಗಿಸುತ್ತದೆ. ಎಲ್ಲ ವಿದ್ಯಾರ್ಥಿಗಳು ಸಂಸ್ಕೃತವನ್ನು ಹೆಚ್ಚು ಹೆಚ್ಚು ಓದುವುದರ ಮೂಲಕ ಸಂಸ್ಕೃತ ಭಾಷೆಯನ್ನು ನಮ್ಮದಾಗಿಸಿಕೊಳ್ಳಬೇಕು. ಇತರರಿಗೂ ಈ ವಿದ್ಯೆಯನ್ನು ಮುಟ್ಟಿಸಬೇಕೆಂದು ನಿವೃತ್ತ ಸಂಸ್ಕೃತ ಶಿಕ್ಷಕ ಸದಾಶಿವ ಕೆ ಭಟ್ ತಿಳಿಸಿದರು. ಗುಡಿಬಂಡೆ ತಾಲ್ಲೂಕಿನ ಸೋಮೇನಹಳ್ಳಿ ಗ್ರಾಮದ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯ ಬೆಂಗಳೂರು, ಸಂಸ್ಕೃತ ಶಿಕ್ಷಣ ನಿರ್ದೇಶನಾಲಯ ಬೆಂಗಳೂರು ಹಾಗೂ ಶ್ರೀ ಶಂಕರ ಭಾರತಿ ಸಂಸ್ಕೃತ ಪಾಠಶಾಲೆ ಇವುಗಳ ಸಹಯೋಗದಲ್ಲಿ ಆಯೋಜಿಸಿದ್ದ ಅಸ್ಮಾಕಂ ಸಂಸ್ಕೃತಂ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಸಂಸ್ಕೃತದಿಂದ ಸಾಕಷ್ಟು ಪ್ರಯೋಜನಗಳು ಇವೆ. ಸಂಸ್ಕೃತ ಅತ್ಯಂತ ಸಮೃದ್ಧವಾದ ಭಾಷೆ. ಅದರ ಆಳವಾದ ಅಧ್ಯಯನದಿಂದ ನಮ್ಮ ಜ್ಞಾನ ವಿಸ್ತಾರವಾಗುತ್ತದೆ. ಮುಖ್ಯವಾಗಿ ಹೇಳಬೇಕೆಂದರೆ ಅನೇಕ ಭಾಷೆಗಳಿಗೆ ಸಂಸ್ಕೃತವೇ ಮೂಲ ಎಂದು ವಿವರವಾಗಿ ತಿಳಿಸಿದರು. ಶಂಕರ ಭಾರತಿ ಸಂಸ್ಕೃತ ಪಾಠಶಾಲೆ ಮುಖ್ಯ ಶಿಕ್ಷಕ ಬಾಲಸುಬ್ರಹ್ಮಣ್ಯಂ ಮಾತನಾಡಿ, ನಮ್ಮ ದೇಶದಲ್ಲಿ ಪರಕೀಯರು ಬರುವ ಮೊದಲು ಎಲ್ಲರಿಗೂ ಸಂಸ್ಕೃತ ಭಾಷೆಯನ್ನು ಮಾತನಾಡುತ್ತಿದ್ದರು. ಪಾಶ್ಚಿಮಾತ್ಯ ಸಂಸ್ಕೃತಿ ಬಂದ ಮೇಲೆ ಸಂಸ್ಕೃತ ಭಾಷೆ ಮರೆತು ಹೋಗಿದ್ದಾರೆ. ಪುರಾತನ ಸಾವಿರಾರು ಗ್ರಂಥಗಳು ಸಂಸ್ಕೃತ ಭಾಷೆಯಲ್ಲೇ ಇವೆ. ಇವುಗಳನ್ನು ಗಣಿತ, ವಿಜ್ಞಾನ, ಬಾಹ್ಯಾಕಾಶ ಸೇರಿದಂತೆ ವಿವಿಧ ಕ್ಷೇತ್ರಗಳಲ್ಲಿ ಬಳಸುತ್ತಿದ್ದಾರೆ. ಸೋಮೇನಹಳ್ಳಿ ಸಂಸ್ಕೃತ ಶಾಲೆಗೆ ರಾಜ್ಯ ಮಟ್ಟದ ಉತ್ತಮ ಶಾಲೆ ಪ್ರಶಸ್ತಿಯನ್ನು 2 ಬಾರಿ ಪಡೆದುಕೊಂಡ ಹೆಮ್ಮೆ ಇದೆ. ಎಲ್ಲರೂ ಸಂಸ್ಕೃತ ಭಾಷೆಯನ್ನು ಅಧ್ಯಯನ ಮಾಡಬೇಕೆಂದು ತಿಳಿಸಿದರು. ಸೋಮೇನಹಳ್ಳಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಿಂದ ಮುಖ್ಯ ರಸ್ತೆಯಲ್ಲಿ ಭಿತ್ತಿಪತ್ರಗಳನ್ನು ಹಿಡಿದು ಸಂಸ್ಕೃತ ಘೋಷಣೆಗಳನ್ನು ಕೂಗುತ್ತಾ ಜಾಥಾ ನಡೆಸಲಾಯಿತು.
ಜಯವಾಗಲಿ ಅಂಥೇಳಿ ಅಲ್ವಾ? ನೀವೆಲ್ಲ ಸಂಸ್ಕೃತವನ್ನು ಓದ್ತಾ ಇದ್ದೀರಾ? ಹಾಂ, ಎಷ್ಟು ಜನ ಓದ್ತಾ ಇದ್ರಿ? ಕೈ ಎತ್ತಿ.
ಪರವಾಗಿಲ್ಲ. ನಾನು ಕೂಡ ಈ ಶಾಲೆಯಲ್ಲಿಯೇ ಮೊದಲು ಅಧ್ಯಾಪಕನಾಗಿ ಸಂಸ್ಕೃತವನ್ನು ನಿಮ್ಮವರಿಗೆಲ್ಲ ಬೋಧಿಸಿ ಈಗ ನಿವೃತ್ತಿ ಸ್ಥಾನದಲ್ಲಿ ಇದ್ದೇನೆ. ಗೊತ್ತಾಯ್ತಾ? ಯಾಕೆ ಇವತ್ತು ಈ ಸಂಸ್ಕೃತ ದಿನವನ್ನು ಆಚರಿಸ್ತಾ ಇದ್ದೀವಿ ಗೊತ್ತಾ ನಿಮಗೆ? ಇಲ್ಲ ಅಲ್ವಾ? ಅಲ್ಲಿ ಹೇಳಿದ ನೋಡಿ, ಅಸ್ಮಾಕಂ ಸಂಸ್ಕೃತಂ ಕಾರ್ಯಕ್ರಮ ಜಯತು ಸಂಸ್ಕೃತಂ ಜಯತು ಮನುಕುಲಂ ಅಂತ. ಸಂಸ್ಕೃತ ಬೇಕು. ಇವಾಗಲೇ ನಿರೂಪಣೆಯಲ್ಲಿ ಹೇಳಿದ್ರು ಅವರು ಸ್ವಲ್ಪ. ಸಂಸ್ಕೃತ ಎನ್ನುವುದು ದೇವಭಾಷೆಯಾಗಿತ್ತು ಮೊದಲು. ಇವಾಗ ಯಾರ ಭಾಷೆಯಾಗಿದೆ ಅದು? ನಿಮ್ಮೆಲ್ಲರ ಭಾಷೆಯಾಗಿದೆ, ಜನಭಾಷೆಯಾಗಿದೆ. ಹೌದಾ? ನೀವು ಕಲಿತಾ ಇದ್ದೀರಿ. ಯಾಕೆ ಕಲಿಬೇಕು ಸಂಸ್ಕೃತವನ್ನು ಅಂತ ಕೇಳಿದ್ರೆ, ಸಂಸ್ಕೃತದಿಂದ ನಿಮಗೆ ಏನೋ ಲಾಭ ಇಲ್ಲ ಅಂತ ಹೇಳಿ ಗೊತ್ತಿರಬೇಕು ಅಲ್ವಾ? ಆದರೆ ಅದಲ್ಲ, ಸಂಸ್ಕೃತದಿಂದ ಸಾಕಷ್ಟು ಪ್ರಯೋಜನ ಇದೆ. ಮೊದಲನೇಗಲ್ಲ, ಈಗ ಜನಭಾಷೆಯಾಗಿ ಸಂಸ್ಕೃತ ಪ್ರಚಾರವಾಗಿ ಎಲ್ಲ ಕಡೆಗೂ ಕೂಡ ಸಂಸ್ಕೃತವನ್ನು ಕಲಿತಾ ಇದ್ದಾರೆ. ಈ ಸಂಸ್ಕೃತವನ್ನು ಕಲಿಯಬೇಕು ಅಂತ ಹೇಳಿದ್ರೆ ಯಾಕೆ ಕಲಿಬೇಕು ಅಂತ ಹೇಳಿ ಒಂದೆರಡು ಮಾತನ್ನು ಅವರು ಹೇಳಿದ್ರು ಅಲ್ವಾ? ಸಂಸ್ಕೃತ ಎನ್ನುವುದು ಅದು ಜ್ಞಾನ ಭಾಷೆ, ಅತ್ಯಂತ ಪ್ರಾಚೀನವೂ ಹೌದು, ಅತ್ಯಂತ ಜ್ಞಾನವುಳ್ಳದ್ದು ಹೌದು. ಸಂಸ್ಕೃತದಿಂದಲೇ ಎಲ್ಲ ಭಾಷೆಗಳು. ನಿಮ್ಗೆ ಗೊತ್ತಿದೆಯೋ ಇಲ್ವೋ, ತಾಯಿಗೆ ಏನು ಕರೀತಾರೆ ಸಂಸ್ಕೃತದಲ್ಲಿ? ಮಾತಾ. ಇಂಗ್ಲೀಷ್ನಲ್ಲಿ ಏನು ಕರೀತಾರೆ? ಮದರ್. ಮಾತಾದಿಂದ ಮದರ್ ಬಂತು. ತಂದೆಗೆ ಏನು ಕರೀತಾರೆ? ಪಿತಾ ಅಲ್ವಾ? ಅದರಿಂದ ಏನು ಬಂತು? ಫಾದರ್ ಬಂತು. ಹೀಗೆ ಅನೇಕ ಭಾಷೆಗಳಿಗೆ ಮೂಲವಾಗಿರ್ತಕ್ಕಂಥದ್ದು ಯಾವುದು ಅಂತ ಕೇಳಿದ್ರೆ ಸಂಸ್ಕೃತ ಭಾಷೆ. ಈ ಸಂಸ್ಕೃತ ಭಾಷೆಯನ್ನು ನಾವು ಯಾಕೆ ಕಲಿಬೇಕು ಅಂತಂದರೆ ಜ್ಞಾನಕ್ಕೋಸ್ಕರ ಕಲಿಬೇಕು.
ಈ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಬಿ ಮಂಜುನಾಥ್, ಸೋಮೇನಹಳ್ಳಿ ಸರ್ಕಾರಿ ಪ್ರೌಢಶಾಲೆ ಮುಖ್ಯ ಶಿಕ್ಷಕ ರಾಮಮೋಹನ್, ಪಿಎಂಶ್ರೀ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ನಾಗಲಿಂಗಪ್ಪ ಸೇರಿದಂತೆ ಶಾಲಾ ಸಿಬ್ಬಂದಿ ಭಾಗವಹಿಸಿದ್ದರು.